ಬಿಗ್ ಬಾಸ್ ಕೊಟ್ಟಂತ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮಾಳು ಒಬ್ಬರಿಗೆ ಸಗಣಿ ನೀರು ತಲೆ ಮೇಲೆ ಸುರಿದಿದ್ದಾನೆ, ಮತ್ತೊಬ್ಬರಿಗೆ ಕಪ್ಪು ನೀರು ಸುರಿದಿದ್ದಾನೆ, ಇನ್ನೊಬ್ಬರಿಗೆ ತಣ್ಣೀರು ಸುರಿದಿದ್ದಾನೆ, ಮತ್ತೊಬ್ಬರಿಗೆ ಕಸ ಹಾಕಿದ್ದಾನೆ ಹಾಗೂ ಕಲರ್ ಕಲರ್ ಪೇಪರ್ಸ್ಗಳಿರುವಂಥ ನೀರು ಸುರಿದಿದ್ದಾನೆ. ಆರು ಬಕೆಟ್ಗಳಲ್ಲಿರುವ ಆರು ಥರದ ಬೇರೆ ಬೇರೆ ಥರದ ನೀರನ್ನು ಆರು ಜನನ ನೇರವಾಗಿ ನಾಮಿನೇಷನ್ ಮಾಡಿ ಆ ಆರು ಜನಗಳ ತಲೆ ಮೇಲೆ ಸುರಿದಿದ್ದಾನೆ. ಅದನ್ನು ಮನಸ್ಸಲ್ಲಿಟ್ಟುಕೊಂಡು ಮಾಳುಗೆ ವಾಪಸ್ ವಾರಾಂತ್ಯದಲ್ಲಿ ಕಳಪೆ ಕೊಟ್ಟಿರಬೇಕು ಅಂತ ಅನಿಸುತ್ತದೆ. ಆಲ್ರೆಡಿ ನಾಮಿನೇಟ್ ಟೀಮಲ್ಲಿ ಎಂಟು ಜನ ಇದ್ದಾರೆ. ಆ ಎಂಟು ಜನ ಒಟ್ಟಾಗಿ ಕಳಪೆ ಮಾಳುಗೆ ಹಾಕಿರ್ಬೇಕು. ಆದ್ರಿಂದನೇ ಮಾಳು ಕಳಪೆಗೆ ಹೋಗಿರ್ಬೇಕು. ಮಾಳು ನಮ್ಮನ್ನ ಟಾರ್ಗೆಟ್ ಮಾಡಿ ನಾಮಿನೇಷನ್ ಮಾಡಿದ ಅನ್ನೋ ಒಂದು ಕಾರಣಕ್ಕೆ ಅವರೆಲ್ಲರೂ ಸೇರಿ ಮಾಳುಗೆ ಕಳಪೆ ಕೊಟ್ಟಿರಬೇಕು. ನಮ್ಮನ್ನು ನಾಮಿನೇಟ್ ಮಾಡಿ ಆ ನಾಮಿನೇಟ್ಗೆ ನೀವು ಕಾರಣಗಳನ್ನು ಕೊಟ್ಟಿರಿ, ಅವು ಯಾವುವು ಸೂಕ್ತವಲ್ಲ, ಏನೋ ಒಂದು ಹೇಳ್ಬೇಕಂತ ಹೇಳಿದ್ದೀರಿ ಅಂತೇಳಿ ಮನೆ ಮಂದಿದ ಅಭಿಪ್ರಾಯ. ಮಾಳೊಂದು ನೋಡಿ ವಾರ ಪೂರ್ತಿ ಕ್ಯಾಪ್ಟನ್ ಆಗಿದ್ದ, ಕ್ಯಾಪ್ಟನ್ನಿಂದ ಇಳಿದ ಮನೆ ಮಂದಿಯಲ್ಲಿರುವ ಕೆಲವರು ಕಳಪೆ ಕೊಟ್ಟು ಜೈಲಿಗೆ ಕಳಿಸಿದ್ರು. ಅವರು ನಮಗೆ ಕೊಟ್ಟರು, ನಾವು ಅವ್ರಿಗೆ ಕೊಟ್ಟಿವಿ ಅನ್ನೋದೇ ಇದೆ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.